ನಮಸ್ಕಾರ ಸ್ನೇಹಿತರೆ, ಹೌದು, ಮಂಗಳಗೌರಿ ಮದುವೆಯ ರಾಜೀವನ ಪಾತ್ರಧಾರಿಯ ಗಗನ್ ಚಿನ್ನಪ್ಪ ಅವರ ಹೆಂಡತಿ ಯಾರು ಗೊತ್ತಾ ಸ್ನೇಹಿತರೆ? ಹೌದು, ಅವರು ಪ್ರೀತಿಸ್ತಿರೋ ಹುಡುಗಿ ಆಗಿ ಮದುವೆ ಆಗಬೇಕಾದ್ರೆ ಹುಡುಗಿ ಇವರೇ. ನಾವು ನಿಮಗೆ ತೋರಿಸ್ತಿದ್ದೀವಿ ಮೊಟ್ಟ ಮೊದಲ ಬಾರಿಗೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಮರೆಯದಲ್ಲೇ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು, ಈ ಹಿಂದೆ ಗಗನ್ ಚಿನ್ನಪ್ಪ ಅವರು ರಾಜೀವನ ಪಾತ್ರದಲ್ಲಿ ನಟಿಸ್ತಿದ್ರು. ಸದ್ಯ ಅವರಿಗೆ ಸಿನಿಮಾಗಳಲ್ಲಿ ಅವಕಾಶ ಸಿಕ್ಕಿದ ಕಾರಣ ಸದ್ಯ ಈಗ ಧಾರಾವಾಹಿಯಿಂದ ಬಿಟ್ಟು ಈಗ ಸಿನಿಮಾ ರಂಗಕ್ಕೆ ದಾಟಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಈಗ ಇವರ ಪ್ರೀತಿಸ್ತಿರೋಂಥ ಹುಡುಗಿ ಹಾಗೆ ಮದುವೆ ಆಗ್ತಿರೋ ಹುಡುಗಿನ ಈಗ ಅವರೇ ಸ್ವತಃ ತಮ್ಮ ಖಾತೆಯಲ್ಲಿ ಹೇಳಿಕೊಂಡಿದ್ದಾರೆ, ಹಾಗೆ ತೋರಿಸಿಕೊಂಡಿದ್ದಾರೆ. ಹಾಗಾದರೆ ಈ ಹುಡುಗಿ ಯಾರು ನೋಡೋಣ ಬನ್ನಿ ಸ್ನೇಹಿತರೆ. ಹೌದು, ಸದ್ಯ ತಾವು ಪ್ರೀತಿಸ್ತಿರೋ ಹುಡುಗಿ ಹೆಸರು ಇನ್ನೂ ಹೇಳಿಲ್ಲ, ಆದರೆ ಹುಡುಗಿಯ ಫೋಟೋಗಳನ್ನು ರಿವೀಲ್ ಮಾಡಿದ್ದಾರೆ. ಹಾಗೆ ಹುಡುಗಿ ಜೊತೆ ಇರುವಂಥ ಫೋಟೋಗಳನ್ನು ಸಹ ರಿವೀಲ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಫೋಟೋಗಳನ್ನು ನಾವು ನಿಮಗೆ ಈಗ ತೋರಿಸ್ತಿದ್ದೀವಿ ಸ್ನೇಹಿತರೆ. ಹೌದು, ಇವರು ಕೂಡ ಅದು ಬೆಂಗಳೂರಿನವರೇ ಅನಿಸುತ್ತೆ. ನೋಡೋಕ್ಕೆ ತುಂಬ ಸ್ಟೈಲಿಶ್ ಆಗಿ ಇದಳಿದ್ದಾರೆ. ಆದರೆ ಇವರು ಮಾಡಲಿಂಗ್ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಮಾಹಿತಿ ಬರ್ತಿದೆ. ಸದ್ಯ ಇವರನ್ನೇ ಇವರು ಮದುವೆ ಆಗ್ತಿರೋದು ಅಂತ ಹೇಳಲಾಗಿದೆ. ಇವರಿಬ್ಬರದ್ದು ಸುಮಾರು ಎರಡು ವರ್ಷದ ಪ್ರೀತಿಯಿಂದ ಕೂಡ ಹೇಳಿಕೊಂಡಿದ್ದಾರೆ. ಹೌದು, ನೀನು ನನ್ನ ಹಾರ್ಟ್ ಬೀಟ್ ಇದ್ದಂಗೆ, ನಾನು ಯಾವತ್ತೂ ಕೂಡ ಒಂದು ಕ್ಷಣ ನಾನು ನಿನ್ನ ಮರ್ತಿಲ್ಲ ಅಂತ ಹೇಳಿ ಅವರೇ ಸ್ವತಃ ತಮ್ಮ ಖಾತೆಯಲ್ಲಿ ಹೇಳ್ಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಸದ್ಯ ಗಗನ್ ಚಿನ್ನಪ್ಪ ಈ ಹುಡುಗಿ ಇಷ್ಟ ಆಗಿದ್ರೆ ನಿಮಗೂ ಕೂಡ ಖಂಡಿತ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ.